ಸರ್, ವಿಶೇಷವಾಗಿ ಇವತ್ತೊಂದು ID card ವಿತರಣೆ ಮತ್ತು ಒಂದು ಸಂಘಟನೆಗೆ ಒಂದು ಪ್ರೇರಣೆ ಕೊಡ್ತಾ ಇದ್ದೀರಾ, ಏನು ಹೇಳ್ತೀರಾ?
ಅಖಿಲ ಕರ್ನಾಟಕ ರಾಜ್ಯ ದೇವಸ್ಥಾನಗಳ ಒಕ್ಕೂಟ, ಅದರ ಅಧ್ಯಕ್ಷರಾದಂತಹ ಶ್ರೀನಿವಾರ್ಯರವರು ಈ ಕಾರ್ಯಕ್ರಮಗಳನ್ನು ಎಲ್ಲ ಕಡೆ ಬಹಳ ಶ್ರದ್ಧಾಭಕ್ತಿಗಳಿಂದ ಈ ಕಾರ್ಯಕ್ರಮವನ್ನು, ಈ ಜವಾಬ್ದಾರಿಯನ್ನು ಹೊತ್ಕೊಂಡವರು ಯಾವ ರೀತಿ ನಿರ್ವಹಣೆ ಮಾಡ್ತಾ ಇದ್ದಾರೆ ಅಂದರೆ ಆ ಅನುಭವನ ಹಂಚ್ಕೊಂಡವ್ರು ಮಾತ್ರ ಗೊತ್ತಾಗುತ್ತೆ. ನಿಜವಾಗಿಯೂ ಇಂತಹ ಧಾರ್ಮಿಕ ಮತ್ತು ದೇವಸ್ಥಾನಗಳ ವಿಚಾರಗಳಲ್ಲಿ ಪರಿಸ್ಥಿತಿಗಳು ಸರಿಯಾಗಿಲ್ಲದೆ ಇರತಕ್ಕಂಥ ಅರ್ಚಕರ ಪರಿಸ್ಥಿತಿಗಳನ್ನು ಅವರು ಅವಲೋಕಿಸಿ, ಆ ಪರಿಸ್ಥಿತಿ ಸ್ಥಿತಿಗತಿಗಳನ್ನು ತಿಳ್ಕೊಂಡು ಅವರು ನಿರ್ವಹಣೆ ಮಾಡಿಕೊಂಡು ಬಹಳ ಜನಪ್ರಿಯತೆಯೊಂದಿಗೆ ಎಲ್ಲ ಜನತೆಯ ಒಂದು ಈ ಒಂದು ಕಾರ್ಯಕ್ರಮಗಳಲ್ಲಿ ಒಗ್ಗೂಡಿಸಿ ಎಲ್ಲ ಒಂದು ಮನಸ್ಥಿತಿಯನ್ನು ಅವರು ಎಲ್ಲರಲ್ಲೂ ಒಂದು ಧಾರ್ಮಿಕ ಭಾವನೆ ಮತ್ತು ಆಧ್ಯಾತ್ಮಿಕ ಒಂದು ಭಾವನೆ ಎಲ್ಲರಲ್ಲಿ ಮೂಡಿ ಬರಲಿ ಅನ್ನೋ ಒಂದು ಏಕೈಕ ಉದ್ದೇಶದಿಂದ ಅವರು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ತಮ್ಮೆಲ್ಲರ ಪ್ರೋತ್ಸಾಹ ಬೆಂಬಲದಿಂದ ದಯಮಾಡಿ ಇಂತಹ ಕಾರ್ಯಕ್ರಮಗಳಿಗೆ ತಾವು ಹೆಚ್ಚಿನ ರೀತಿಯಲ್ಲಿ ಈ ಕಾರ್ಯಕ್ರಮದ ಅಧ್ಯಕ್ಷರಾದಂತಹ ಶ್ರೀನಿವಾರ್ಯರವರಿಗೆ ತಾವು ಹೆಚ್ಚಿನ ಪ್ರೋತ್ಸಾಹ ಬೆಂಬಲವನ್ನು ತಿಳ್ಕೊಂಡು ಬರೋದಾದರೆ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಸರ್, ರಾಜಣ್ಣವರು ಇಷ್ಟೊತ್ತು ಕೆಲವೊಂದು ವಿಚಾರವಾಗಿ ಎಲ್ಲ ಥರ ಧಾರ್ಮಿಕ ವಿಭಾಗದ ಬಗ್ಗೆ ಹೇಳಿದ್ದಾರೆ, ನೀವೇನು ಹೇಳ್ತೀರಾ?
ಕರ್ನಾಟಕದಲ್ಲಿ ಅರ್ಚಕರಿಗೆ ತುಂಬ ಸಮಸ್ಯೆಗಳಾಗ್ತಾ ಇದೆ. ಹಾಗಾಗಿ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗ ಈ ಕೆಲಸವನ್ನು ಹಮ್ಮಿಕೊಂಡಿದೆ. ಇದರ ಸದುಪಯೋಗನ ಎಲ್ಲ ಅರ್ಚಕರು ಬಳಸ್ಕೋಬೇಕು ಅಂತ ಕೇಳ್ಕೊಳ್ತೀನಿ.
ಸರ್, ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಸಾಕಷ್ಟು ತಮ್ಮ ಒಂದು ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಬಂದಿದ್ದಾರೆ, ಮತ್ತು ಅವ್ರ ಜೊತೆ ಏನೇನು ಸಮಾಲೋಚನೆ ಅದ್ರ ಬಗ್ಗೆ ಹೇಳಿ ಸರ್.
ವಿಶೇಷವಾಗಿ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಇವತ್ತು ಗ್ರಾಮಾಂತರ ಒಂದು ಅಧ್ಯಕ್ಷರ ಆಯ್ಕೆ ಪ್ಲಸ್ ಒಂದು ID card ವಿತರಣಾ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇದು 18 ವರ್ಷಗಳಿಂದ ನಾವು ನಮ್ಮ ಧಾರ್ಮಿಕ ದೇವಸ್ಥಾನಗಳ ವಿಭಾಗನ ನಡೆಸ್ಕೊಂಡು ಬರ್ತಾ ಇರೋಂಥ ಒಂದು ವಿಶೇಷ ಕಾರ್ಯಕ್ರಮ. ಈ ದಿನ ಭಾನುವಾರ 20ನೇ ತಾರೀಕು ಇವತ್ತು ಅನ್ಸೂಯ ಆಶ್ರಮ ಅಂತ ಕೈಗಾರಿಕಾ ಘಟಕ ಅಂದ್ರೆ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಅನ್ಸೂಯ ಆಶ್ರಮ, ಇದು ಸುಮಾರು ವರ್ಷಗಳಿಂದ ಇತಿಹಾಸ ಇರೋಂಥ ಒಂದು ದಿವ್ಯಕ್ಷೇತ್ರ. ಈ ದಿವ್ಯಕ್ಷೇತ್ರದಲ್ಲಿ ಜಿತೇಂದ್ರ ಅವರ ಮಾರ್ಗದರ್ಶನದೊಂದಿಗೆ ಅವ್ರಿಗೆ ನಾವು ಈ ಒಂದು ಮಾಹಿತಿ ಕೇಳಿದಾಗ, ಇಲ್ಲ ನಮ್ಮ ಕ್ಷೇತ್ರದಲ್ಲೇ ತಾವು ಹಮ್ಮಿಕೊಬೇಕು ಅಂತ ಪಾಪ ಪೂರ್ಣ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೆ ತುಂಬು ಹೃದಯದ ಧನ್ಯವಾದ ಸಲ್ಲಿಸ್ತಾ, ಮತ್ತೆ ಹೆಚ್ಚಿನ ರೀತಿಯಲ್ಲಿ ಇಡೀ ಕರ್ನಾಟಕ ರಾಜ್ಯಾದ್ಯಂತ 31 ಜಿಲ್ಲೆಯಲ್ಲೂ ತಾಲೂಕು ಮಟ್ಟ, ಹೋಬಳಿ ಮಟ್ಟ, ಗ್ರಾಮಾಂತರ ಮಟ್ಟದಲ್ಲಿ ಅರ್ಚಕರುಗಳಿಗೆ ID card ವಿತರಣಾ ಕಾರ್ಯಕ್ರಮನ ನಾವು ಸರ್ವೆ ಕಾರ್ಯಕ್ರಮ ಡಿಸೆಂಬರ್ ಇಂದ ರಾಜ್ಯ ಪ್ರವಾಸ ಮಾಡಿ ಅವ್ರಿಗೆ ಮಾಹಿತಿ ತಿಳಿಸಿ, ಕರ್ನಾಟಕ ಮುದ್ರಾಯಿಗೆ ಒಳಪಡದೆ ಇರೋ ಅಂತ ದೇವಸ್ಥಾನಗಳಿಗೆ ಅರ್ಚಕರಿಗೆ ID ವಿತರಣಾ ಕಾರ್ಯಕ್ರಮ ಹಮ್ಮಿಕೊತಾ ಇದ್ದೀವಿ. ಮತ್ತೆ ಹೆಚ್ಚಿನ ರೀತಿಯಲ್ಲಿ ಗ್ರಾಮಾಂತರ ಭಾಗದಲ್ಲಿ ಇರೋಂಥ ಅರ್ಚಕರ ಮಕ್ಕಳುಗಳಿಗೆ ಎಜುಕೇಶನ್ ಇಲ್ಲ, ಅದನ್ನ ಉಚಿತವಾಗಿ ಕೊಡಿಸೋ ಅಂತ ಒಂದು ಕೆಲಸನ ಈಗ ಸ್ವಲ್ಪ ಮಟ್ಟದಲ್ಲಿ ಹಮ್ಮಿಕೊಂಡಿದೀವಿ. ಮುಂದಿನದಲ್ಲಿ ಹೆಚ್ಚಿನ ರೀತಿಯಲ್ಲಿ ಹಮ್ಮಿಕೊತಾ ಇದೀವಿ. ಇದಕ್ಕೆ ಸುಮಾರು ನಮಗೆ MLA, MLCಗಳು ಇರ್ಬೋದು, ಮತ್ತೆ ಅಲ್ಲಿರೋಂಥ ಲೋಕಲ್ ಲೀಡರ್ಗಳು ತುಂಬಾ ಸಹಾಯ ಮಾಡ್ತಾ ಇದ್ದಾರೆ ಎಜುಕೇಶನ್ ಇದಕ್ಕೆ. ಮತ್ತೆ ಕುಣಿಗಲ್ ಭಾಗದಲ್ಲಿ ಈಗ ಆಲ್ರೆಡಿ ಪಾಯ ಆಗಿದೆ, ಉಚಿತ ರುದ್ರಾಶ್ರಮ ಒಂದು ಹಮ್ಮಿಕೊಂಡಿದ್ದೀವಿ ನಾವು. ಮುಂದಿನ ದಿನಗಳಲ್ಲಿ ತೋರಿಸೋಂಥ ಒಂದು ಕೆಲಸ ಮಾಡ್ತೀವಿ ಅದನ್ನ. ಮತ್ತೆ ಇದನ್ನ ನಾವು ನೇರವಾಗಿ ನಮ್ಮ ಅರ್ಚಕರಿಗೆ ಹೇಳೋದೇನೆಂದ್ರೆ, ಒಗ್ಗಟ್ಟಾಗಿ ಬನ್ನಿ, ನಿಮ್ಮಲ್ಲಿ ಒಗ್ಗಟ್ಟಿಲ್ಲ. ಇಲ್ಲಿ ಸುಮಾರು ಸಂಘ ಸಂಸ್ಥೆಗಳು ಇದೆ, ಬಟ್ ಯಾವುದು ಪ್ರಯೋಜನ ಆಗ್ತಾ ಇಲ್ಲ. ಹಾಗಾಗಿ ನಮ್ಮ ಅರ್ಚಕರು ಇದನ್ನ ಉಪಯೋಗ ಪಡ್ಕೊಬೇಕು ಅಂತ ನಾವು ಕೇಳ್ಕೊತೀವಿ.
ಮತ್ತೆ ಇವತ್ತು ವಿಶೇಷವಾಗಿ ಎಷ್ಟು ಜನ ಒಂದು ಸೇರ್ಬೋದು ಅನ್ನೋ ಒಂದು?
ಇವತ್ತು ವಿಶೇಷವಾಗಿ ಒಂದು ಚಿಕ್ಕದಾಗಿ ಚೊಕ್ಕದಾಗಿ ಒಂದು 30ರಿಂದ 40 ಜನ ಒಂದು ಕಾನ್ಸೆಪ್ಟ್ ಲೆಕ್ಕಾಚಾರ ನಾವು ಚಿಕ್ಕದಾಗಿ ಮಾಡ್ತಾ ಇದೀವಿ ಇದು ಕಾರ್ಯಕ್ರಮ. ಮುಂದಿನ ಎರಡನೇ ಶ್ರಾವಣಕ್ಕಿಲ್ಲ ಮೂರನೇ ಶ್ರಾವಣದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಮಾಡ್ತೀವಿ. ಮತ್ತೆ ಡಿಸೆಂಬರ್ ಅಲ್ಲಿ ವಾರ್ಷಿಕೋತ್ಸವ ಮಾಡ್ತಾ ಇದೀವಿ ರಾಜ್ಯ ಮಟ್ಟದಲ್ಲಿ. ರಾಜ್ಯ ಮಟ್ಟದಲ್ಲಿ ಅಂದ್ರೆ ಕೋಡಿ ಮಠದ ಶ್ರೀಗಳಿರ್ಬೋದು, ಹರಿಹರ ಮಠದ ಶ್ರೀಗಳಿರ್ಬೋದು, ಸಿದ್ಧಾರೂಢ ಮಠದ ಶ್ರೀಗಳಿರ್ಬೋದು, 3000 ಮಠ ಶ್ರೀಗಳಿರ್ಬೋದು, ಈ ತರ ಸುಮಾರು ಗಣ್ಯ ವ್ಯಕ್ತಿಗಳನ್ನ ಕರೆದು ವಾರ್ಷಿಕೋತ್ಸವ ಮಾಡೋ ಅಂತ ಒಂದು ಕಾರ್ಯಕ್ರಮನ ಹಮ್ಮಿಕೊತಾ ಇದೀವಿ ಸದ್ಯದಲ್ಲಿ.
ಮತ್ತೆ ಇವತ್ತು ಈ ಬರೋ ಅಂತವ್ರಿಗೆಲ್ಲ ಯಾವ್ಯಾವ ರೀತಿ ಒಂದು ಮಾರ್ಗದರ್ಶನ ನೀಡ್ತೀರಾ?
ವಿಶೇಷವಾಗಿ ನಮ್ಮ ದೇವಸ್ಥಾನಗಳ ವಿಭಾಗನ ಉನ್ನತ ಮಟ್ಟದಲ್ಲಿ ತಗೊಂಡೋಗ್ಬೇಕು. ಆಮೇಲೆ ಗ್ರಾಮೀಣ ಭಾಗದಲ್ಲಿರೋಂಥ ಅರ್ಚಕರಿಗೆ ಮಾಹಿತಿ ಕೊಡೋ ಅಂತ ಕೆಲಸ ಮಾಡಬೇಕು. ಇವತ್ತು ಸುಮಾರು ಅರ್ಚಕರಿಗೆ ID ಅಂದ್ರೆ ಏನು ಅನ್ನೋದು ಗೊತ್ತಿಲ್ಲ, ಮತ್ತೆ ಯಾವ ಸಂಘಟನೆಯಿಂದ ಏನು ಹೆಲ್ಪ್ ಆಗ್ತಾ ಇದೆ, ಆಗ್ತಾ ಇಲ್ಲ. ಈಗ ಧಾರ್ಮಿಕ ದತ್ತಿಲಿ ಇದೆಲ್ಲ ನಡೀತಾ ಇದೆ, ಬಟ್ ಯಾರಿಗೂ ಪ್ರಯೋಜನ ಆಗ್ತಾ ಇಲ್ಲ. ನಾನು ನೇರವಾಗಿ ಮಾತಾಡ್ತಾ ಇದ್ದೀನಿ. ಈಗ ಶ್ರೀವತ್ಸವ್ರಿಗೂ ರಾಜ್ಯಾಧ್ಯಕ್ಷರು ಅವ್ರಿಗೂ ನಾನು ನೇರವಾಗಿ ಕೇಳೋದಿದೆ, ನೀವು ಬರೇ ಸರ್ಕಾರದ ಅನುದಾನಗಳನ್ನ ನಿಮ್ಗೆ ಒಳಪಟ್ಟು ಅರ್ಚಕರಿಗೂ ತಲುಪಿಸೋ ಅಂತ ಕೆಲಸ ಮಾಡಿ ಸ್ವಾಮಿ. ಇವತ್ತು ಗ್ರಾಮಾಂತರ ಭಾಗದಲ್ಲಿ ಇರುವಂಥ ದೇವಸ್ಥಾನಗಳು ಎಷ್ಟೋ ಬಾಕ್ಲಾಗ್ತಾ ಇದೆ, ಅದನ್ನು ತೆಗೆದು ನಮ್ಮ ಹಿಂದೂ ಸಂಪ್ರದಾಯನ ಇವತ್ತಿನ ಜನರೇಷನ್ ಮಕ್ಕಳಿಗೆ ತಿಳಿಸ್ಕೊಡೋ ಅಂತ ಕೆಲಸ ಮಾಡಬೇಕು ಅಂತ ಒಂದು ಮನವಿ.
ಕೆಲವೊಂದು ಹಳೆ ದೇವಸ್ಥಾನಗಳು ಹಾಗೆ ಇದೆ, ಪಳೆ ಉಳಿಕೆಗಳು ಮಾತ್ರ ಇದಾವೆ, ಅದ್ರ ಬಗ್ಗೆ ಏನಾದ್ರೂ ಗಮನ ಹರಿಸ್ತೀರಾ?
ಅದನ್ನೆಲ್ಲ ನಾವು ಗಮನ ಹರಿಸಿ ಇಡೀ ರಾಜ್ಯ ಮಟ್ಟದಲ್ಲಿ ಕೆಲವೆಲ್ಲ ನಾವು ಲೊಕೇಶನ್ ಅಲ್ಲಿ ಅದನ್ನ ಇಂತಿಂತ ಜಾಗದ್ದು ಅಂತ ಕಲೆಕ್ಟ್ ಮಾಡ್ಕೊಂಡ್ ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಅಲ್ಲಿರೋಂಥ ಲೋಕಲ್ ಲೀಡರ್ಗಳ ಗಮನಕ್ಕೆ ತಂದು ನಮ್ಮ ಕೈಲಾದಷ್ಟು, ಅವ್ರ ಕೈಲಾದಷ್ಟು ಸಹಾಯ ಹಸ್ತ ಚಾಚಿ ಅದನ್ನು ಜೀರ್ಣೋದ್ಧಾರ ಮಾಡೋ ಕೆಲಸ ಮಾಡ್ತೀವಿ.
ಸರ್, ತಮ್ಮ ಮತ್ತೊಮ್ಮೆ ಪರಿಚಯ ಮಾಡ್ಕೊಂಬಿಡಿ ಸರ್.
ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ರಾಜ್ಯಾಧ್ಯಕ್ಷ ಶ್ರೀವಾರ್ಯ ಅಂತ.